ಏ
ಮನುಷ್ಯ ಅದೇನದಿಲ್ಲ, ನಾನು ಹಿಂಗೆ ಕೆಲ್ಸ ಅವಾಗ.
ಮತ್ತೆ?
ಏ.
ಹಂಗೆ ಕೆದರ್ಸತಿಲ್ಲ ನೀನ?
ಏ, ಅವನು ಯಾರು? ಅವ ಅಂಜ್ ಹೇತ ನೋಡುವ. ಗಂಡಸರ್ ಹೌದು ಅಲ್ವ?
ಯಾ ಗಂಟ್ ನೀವು ಮತ್ತೆ
ನೋಡಲಿ.
ಸುಮ್ಮನಿದ್ರ. ಅವ ನೋಡಾಕಟ್ಟ ಹಿಂಗದ ನಾವು ಏನಿಲ್ಲ ಅವನ ಅಂದಾಗ ನೀ ಯಾಕೆ ಎದುರ್ಸಕತ್ತಿ ಇವಾಗ?
ಆಟಕ್ಕೆ ಅಂಜ್ಬೇಕ ಅಯ್ಯವ, ನಾ ಅಂಜಲತ್ ನಾ ಮಾಡೀನಿ.
ಹ್ಮ್, ಅಂಜಂಗಿಲ್ಲ. ಏ, ಏನಲ್ಲ, ಆ ಸಣ್ಣ ಹುಡುಗರು ಎದುರ್ಸಿ ಎದುರ್ತಿ ಅಲ್ಲಿ ಗೊತ್ತಾಗತ್ತಿಲ್ಲ ನಿನಗ?
ಯಾ ಒಮ್ಮೆ ಮೈ ಮೇಲೆ ಬಂದ.
ದೊಡ್ಡ ಕ್ವಾರ್ನಾಗೇನ.
ಆತ.
ಮತ್ತೆ ನಾನು
ಇದನ್ನ ಯಾವ ಕೊಟ್ಟ ನಿನಗ? ಎಲ್ಲಿ ತಗೊಂಡಿದ್ದಾನ? ಎಲ್ಲಿ ತಗೊಂಡಿದ್ದಾನ?
ಒಳಗಿತ್ತು.
ಮತ್ತೆ ನಾನು
ಮುರಿತವ.
ಸುಮ್ಮಿರಿ. ಇಡ್ ದಿನ ಇವ್ರಿಬ್ರು ಹೊಡಿತಾರೆ ಹೊಡೆದಾಡ್ತಿದ್ರೆ, ಈಗ ನೀವು ನೀವು ಹೊಡೆದಾಡಕತ್ತಿ ನಾವು ಜೋಡಿ. ಸುಮ್ಮಿರ.
ಮಗಕ್ಕ ಬಂದ್ ಮತ್ತ.
ಅದನ್ನ ಬಿಡೀಗ. ಎಲ್ಲಿ ಹೋಗ್ಯಾನ ನಿಮ್ಮ ಮಾವ?
ನಾನು ಹೆಂಗ್ ಕೊಡ್ತಾ?
ಊರಾಗ ಏನ್ರ ಹೋಗಿರ್ಬೇಕನ್ಸ. ಎಲ್ಲಿ ಹೋಗ್ಯಾನ ನಿಮ್ಮಪ್ಪ?
ಯಾರಿಗೂ ಗೊತ್ತವ, ನನಗೇನ್ ಗೊತ್ತು?
ಹುಡ್ಕ್ಯಾಕೊಂಬರ್ಲಾಕ.
ಹೋಗ್ ಅತ್ತ, ಏನ್ರ ಊರಾಗಿರ್ಬೇಕು, ನೋಡ್ಕೊಂಬ್ರ ಹೋಗು.
ಹ್ಮ್.
ನಡಿ ಅಲ್ಲ.
ಮತ್ತಾಗಿತ್ತು.
ಅಯ್ಯೋ ಹುಡುಗರ, ಯಾಕಡ ಆಂಟಿಯ, ನಿನಗೇನ್ ಬಂದೈತಿ?
ಇಲ್ಲ.
ಹಂಗ್ಯಾಕ್ ಮಾಡಕತ್ತಿ?
ಅಂಜೆ ಬಿಟ್ಟು ಸೀದಾ ಹೊರಗೆ ಬರ. ಇವ ಏನಾಯ್ತತ್ ನಾ ಮಾಡಿದೆ.
ಅದ್ ಈಗ ಜಡತ್ತ ತಿಂದ್ಕಾರ ಹಂಗ ಹೊಂಟ ಅದ್ಯಾಗ ಒಮ್ಮಿಗೆ ಹೆದರ್ಸ್ಬಿಟ್ಟು ಹೆದ್ರಲ್ಲ ನಾವ.
ಯಾರಿಗೂ ಗೊತ್ತು ಅಂಜತಾನತ್ ನನಗೇನ್ ಗೊತ್ತಿತ್ತೇನು?
ಅಬ್ಬಾ, ಅಲ್ಲಿ ನಾಷ್ಟ ಮಾಡಿ ತಿನ್ನಡಿ.
ಹ್ಮ್, ಆಯ್ತು.
ಬಂದ್ರೇನ್ರಿ ನೀವು?
ಹಾ, ಬಂದೆ.
ಅಲ್ರಿ, ಹೊರಗೆ ಹೋಗುವಾಗ ಹೇಳಿ ಕೇಳಿ ಹೋಗ್ಬೇಕನ್ನೋದು ಗೊತ್ತಾಗಿಲ್ಲ ನಿಮ್ಗ?
ಅರ್ಜೆಂಟ್ ಕೆಲಸ ಇತ್ತು, ಹಂಗೆ ಹೋದೆ ನಾನು.
ಅಯ್ಯಯ್ಯ, ನನ್ನ ಶೂರ, ನಿಂದ ಅರ್ಜೆಂಟ್ ಕೆಲಸ ಏನನ್ನೋದು ನನಗೆ ಗೊತ್ತಿಲ್ಲೇನ?
ಎಷ್ಟ್ ಚಂದ ರೆಡಿ ಆಗ್ಯಲ್ಲ ನೀ?
ಆ, ನಾ ರೆಡಿ ಆಗೀನಿ. ಹುಡುಗನ್ ಕಳ್ಸಿದ್ದೆ. ಎಲ್ಲಿ ಹೋದ್ರಿ ಅವ ನಮ್ಮ ತಮ್ಮ?
ಅವ್ನು ಕಳ್ಸಿದಿ?
ನಿಮ್ ಹುಡ್ಕೊಂಬರೋಗಂತ ನಾ ಕಳ್ಸಿದ್ದೆ.
ಎಲ್ಲಿ ಕಾಣ್ಲಿಲ್ಲ ಬರಾಗ?
ಹಾ, ಕಾಣಂಗಿಲ್ಲ. ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡ್ ಕುಂತ್ರೇನ್ ಕಾಣಿಸ್ತಾವನ?
ಹೌದಾ? ಹೊಲ್ ಬಿಡು, ಆ ಕಡೆ ಹೊಳ ಒಂದ್ ಸ್ವಲ್ಪ.
ಏನ್ ಮಾಡ್ಲಕ್ಕ ಕಡೆ ಹೊಳಕ್ಯಾರ?
ನಿನಗೆ ಏನೋ ಸರ್ಪ್ರೈಸ್ ಕೊಡ್ತೀನಿ, ಹೊಳ.
ಯಪ್ಪ, ನೀನ್ ಸರ್ಪ್ರೈಸ್ ಗಿರ್ಪ್ರೈಸ್ ಕಲ್ ಹಾಕ. ಆ ಹುಡುಗ ಎತ್ತು ಹೋಗೈತಿ ಹೇಳ್ರಿ.
ನೀವು ಹೊಳ ಹೊಳ ಮರ ಎಡ್ಚ ಕಾಣತಿ ಹೊಳ.
ಏನ್ರಿ ನಿಮ್ದು?
ಈಗ ಯಾಮಿನಿ.
ಹಾ. ಹೇಳ್ರಿ.
ಗೊತ್ತ ಅನ್ಸದ್ದೆ ಒಂದ್ ಸರ್ಪ್ರೈಸ್ ಹೆಂಗ ಗೊತ್ತಾರ?
ನಾ ತಲೆ ಇಟ್ಕೊಂಡ್ರಿ, ಹಾಳು ಮಾಡ್ಬೇಡ್ರಿ ನೀವು.
ಏನಾಗತ್ತೆ ಹೇಳ?
ಏನಾಕತ್ತಂದ್ರ?
ಟಂಟಡ.
ಹೈ, ಹೂವ.
ಹಾ.
ಹೂ ತಂದಿರೇನ?
ಇದ್ರ ಸಲನೇ ಊರ ಹೋಗಿದ್ದೆ ನಾನು. ಹಂಗೆ ಸ್ವಲ್ಪ ಕೆಲ್ಸ ಇತ್ತಾ, ಬರಾತಿದ್ದಪ್ಪ, ಗಮ್ಮನ ವಾಸನೆ ಬರಕತ್ತು.
ಹಾ. ಹ್ಮ್.
ಏನೈತ್ ನೋಡಿದೆ, ಹೂ ಆಯ್ತು. ಆ ಹೂ ನೋಡ ನಿನ್ ನೆನಪಾಯ್ತು.
ಹೌದಾ?
ಏ ಹಲೋ ಇರೋ, ಏ ಬರ್ರಿ ಇಲ್ಲಿ.
ಓ.
ನೋಡಲ್ಲಿ ಮೋಗಿ ಅಂತದಿನ.
ಹೂವ.
ಹಾ.
ಹೂವ ತಂದಿ?
ಹ್ಞೂ.
ಫಸ್ಟ್ ನೈಟ್ ಮಾಡ್ಕೊಂಡು ನಡಿ.
ಏಯ್, ನಿನಗೆ ಹೆಂಗ್ ಗೊತ್ತಲ್ಲ ಹಡಿಸಿ ಮಗನೇ?
ನನ್ಗೆ ಗೊತ್ತೈತೆ ಹೇಳು ನನ್ಗೆ.
ನೀನು ಇವ್ ಹಡಿಸಿ ನಿಂಗೆ ಹೆಂಗ್ ಗೊತ್ತ?
ಏ ಏನ್ಲ ಹಂಟಿ, ಅದ ಏನ್ ಮಾತಾಡತಿ?
ಅಪ್ಪ ಹೇಳೇನ.
ಯಾವಾಗ?
ನಾವ ಹೇಳಿಲ್ಲ, ಓದಿಲ್ಲನ ಮತ್ತೆ ನಿಮ್ಮ ಮನೆ ಕರೆಕ್ಟ್ ಗೊತ್ತ.
ಅವಾಗ ಹೇಳ್ಯಾನ.
ಹುಡುಗನ ಮುಂದೆ ಏನು ಮಾತಾಡ್ತಿ?
ನಾ ಏನ್ ಹೇಳಿ ನೋ ಮರ, ಅವಂಗೆಲ್ಲ ಗೊತ್ತ ಹಡಿಸಿ ಮಗ ಅವಂಗ.
ನಿನಗೆ ಗೊತ್ತಾಗತ್ತಿಲ್ಲ ಹುಡುಗನ ಮುಂದೆ ಏನ್ ಮಾತಾಡ್ಬೇಕು ಮಾತಾಡ್ಬಾರ್ದು ಅನ್ನೋದು.
ಅವ ಹಣ್ಮೆ ಅಲ್ಲ ನಿಂಬ ನಂಬ.
ಅವ ಕಟಿಂಗ್ ಮಾಡ್ಸ್ಕೊಂಬರಕ್ ಹೋಗ್ಯಾನ ನೋಡು.
ನೀನು ಕಳಿಸ್ಬೇಕಿಲ್ಲ, ನೀನು ಹೋಗ್ಬೇಕಿಲ್ಲ, ಕೊಡ್ಬೇಕಿಲ್ಲ.
ರೊಕ್ಕ ಕೊಡನ್ರಿ, ಕೊಡ್ಲಿಲ್ಲ.
ಅಲ್ಲಿ ಚಕ್ ಇದ್ರಾಗ ಇಟ್ಟಿದ್ದಲ್ಲ ಡಬ್ಬ್ಯಾಗ.
ಹಂಗಲ್ರಿ ಅದ, ಅವ್ರಿಬ್ರು ಮೊದ್ಲ ಇಲ್ಲಿ ಹೊಡೆದಾಡ್ತಾರ, ನೀನ ನಾನ ಅಂತ ಹೊಡೆದಾಡ್ತಿರ್ತಾರ. ಮತ್ತೆ ಅಲ್ಲಿ ಕಟಿಂಗ್ ಅಂಗಡ್ಯಾಗ ಕುಂತ್ಕೊಂಡ್ ಹೊಡೆದಾಡಕತ್ತಾರ ಅಂದ್ರ ನಾ ಏನ್ ಮಾಡ್ಲಿ ಆಮೇಲೆ?
ಆಯ್ತಾಯ್ತು, ಒಂದು ಸ್ವಲ್ಪ ಇಲ್ಲೇ ಇರ್ತೇನೆ, ಒಳಸ್ಲಿಕ್ಕೆ ಗೊತ್ತ.
ಏ.
ಆಯ್ತಾಯ್ತು, ಬಾ ಬಾ.
ನೋಡಿ.
ನೀರ ಮಾಡಿಲ್ಲ ಉಣ್ಣಕ.
ಮಾಡಿ ನಡೀರಿ ಒಳಗೆ.
ಹ್ಞೂ ಬಾ, ನೀವು ಹೋಗಲೇ, ಸ್ವಲ್ಪ ಹೊರಗೆ ಕುಂದ್ರ ಹೋಗು.
ಏ, ಹೊರಗೆ ಹೇಳ್ಕೊಂಡು ನಮ್ಗೆ ಗೊತ್ತು ಅವ.
ಏನು ಮಾರ್ರೆ, ಒಳಗೆ ಬಂದ್ಬಿಡ್ತಾನ.
ಅಲ್ರಿ, ಹುಡುಗ ಭಾಳ ಹೋಗ್ಯಾರ, ಅವನಟ್ ಕರ್ಕೊಂಬರ್ಬೇಕಿಲ್ರಿ.
ಯಾರು ನಿಮ್ಮ ತಮ್ಮ?
ಹಾ.
ಆ ಅಡ್ಸಿ ಮಗ ಬರ್ತಾನ ಬಾರ ಒಮ್ಮರೆ, ಅಂತದ್ ಹೋಗ್ತಲ್ಲ ನೀವು.
ಹ್ಮ್.
ಏ, ಯಾಕಡೆ ಹೋಗಿದ್ವಾ?
ಇಲ್ಲೇ ಹೋಗಿದಪ್ಪ ಸಾಲಿ ಕಡೆ.
ನಮ್ಮ ಮಾಮನ ಏನಾರು ನೋಡಿ ಏನ?
ಏನಂದಿ?
ಮಾಮನ ಎಲ್ಲಾರು ನೋಡಿ ನಮ್ಮ ಮಾಮನ?
ಬರೇ ನಿಮ್ಮ ಮಾಮ ನೋಡ್ಕೊತ ಕೂಡ್ಲೆ ನನಗೆ ಕೆಲಸ ವಿಷಯ ಇಲ್ಲ ಏನ್?
ಕೆಲಸ ಮುಗಿಸಿ ಅಲ್ಲಲೇ, ಅಲ್ಲಿ ಏನಾರು ಕುಂತಿತ್ತಾನಂತೆ.
ಏ, ನಿಮ್ಮ ಮಾಮ ಏನ್ ದೊಡ್ಡ ವಿಷಯ, ಅವನಿಗೆ ನೋಡ್ಕೊತ ಕೂಡ್ಲೆ ಏನ? ಹಾ.
ಅವಾಜ್ ಕಕ್ಕತ್ತಿಲ್ಲಿ, ಅವಾಜ್ ಕಕ್ಕತ್ತಿ ನೋಡಿ ಅಂತ ಅಟ್ಟ ಕೇಳತಾನೆ, ಅವಾಜ್ ಹಾಕತ್ತ.
ಏ, ನೀವು ಹೊಡಿಬೇಡ ಏ.
ಏ ನಡಿ ನಡಿ.
ಏ, ನೀವು ಹೊಡಿಬೇಡ ಇಲ್ಲೇ.
ನಡಿ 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 ನಡಿ.
ಹೊಡಿಬೇಡ ಅಲ್ಲೇ ನೀ.
ಕಿಸ್ಬಾ ಅಡ್ಸಿ ಮಗನ, ದೊಡ್ಡ ಕಿಸಮ್ ತಡ್ಸಂತ ಬಂದ್ಬಿಡ್ದಾರ.
ಹೊಡಿಬೇಡ ಅಲ್ಲೇ ನೀ. ನನಗೆ ಹೊಡಿತಲ್ಲ ಮಗನೇ ನೀ. ಈ ಕೈ 5 ಕೋಟಿ ಕನ್ನಡಿಗರ ಆಸ್ತಿ ಅದ. ನೀನು ಹೊಡೆದ ತಿಳ್ಕೊ, ನೀನು ಹೊಟ್ಟೆ ನೋಡ್ಬೇಕು ನಿಂದು ಕಲಶ ಆತ್ ಮಗನೇ ನೀ. ರಾತ್ರಿ ಬಂದು ನಿನ್ ತಲೆ ಮ್ಯಾಗ ಕಲ್ಲು ಹೊಡೆದು ಹೋಗ್ಬಿಡ್ತೀನಿ. ಕೇಳಿಸ್ಕೊಂಗೇನಲ್ರಿ?
ಏನ ಹೋದೆ ಅಂತ ತಿಳ್ಕೊ, ಇವತ್ತು ನನಗೆ ಇವತ್ತೇ ಮದ್ವೆ ಮಾಡ್ಕೊಡ್ತಾರ ನೋಡು. ಭಾರಿ ಭಾರಿ ಫಸ್ಟ್ ಕ್ಲಾಸ್ ಆಗ್ಯದ ಕಟ್ಟಿಂಗ. ಹಾಂ, ಸಾಲಿಗೆ ಹೋದೆ ಅಂತ ತಿಳ್ಕೊ, ಹುಡುಗಿಯರ ದುನಿಯಾದ ಬೀಳ್ತಾರ ನನಗೆ. ಉಪ್ಪನ್ ಕಂಡ ಸ್ಟಾ ಢಂಡ್ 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 ಢಂಡ್. ಹೊಸ ಸ್ಟೈಲ್ ಹತ್ತಿದ್, ಹೊಸ ಸ್ಟೈಲ್ ಭಾರಿ ಮಾಡ್ಯಾನ ಅಣ್ಣ. ಅಣ್ಣ ಮನ್ಸಿಗೆ ಹಚ್ಚಿಬಿಟ್ಟ ನನ್ನ ಕಟ್ಟಿಂಗ. ನಮ್ಮ ತಮ್ಮ ಇಮ್ ನೋಡ್ದ ಅಂತ ತಿಳ್ಕೊ, ಹೊಟ್ಟೆ ಉರ್ಕೊಂಡ್ ಸಾಯ್ತಾನವ. ನಮ್ಮ ಮನ್ಯಾಗಂತೂ ಭಾರಿ ತಿಂಡಿಯಾಗಂತಾರ. ನಡೆ ಉಪ್ಪನ ಕಂಡ ಸ್ಟೈಲ್. ಹಾ, ಮನಿ ಹೊರಗೆ ಯಾರು ಇರಲ್ಲ ನೋಡ್ ನಾನು ಸ್ಮಾರ್ಟ್ ನೋಡಕ. ಮಮ್ಮಿ, ಏ ಪಪ್ಪ, ನೋಡಿಲ್ಲ ಯಾರು ಬಂದಾರ ನೋಡ್ಬಾ ಇಲ್ಲಿ. ಹೆಂಗಾಗ್ಯದ ಕಟ್ಟಿಂಗ?
ಕಟಿಂಗ?
ಹಾ.
ಕಟಿಂಗ್ ತೊಂದು ನಿನ್ನ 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 ಕುಂಡೆ ಹಾಕು. ಹೂನ.
ಏ ಯಾಕ್ಲೆ?
ಏನು ಒಲೆ?
ಏ ಅಪ್ಪ ಹೇಳ್ತೀನಿ ನೋಡಿ. ಏ.
ಅಪ್ಪ ಏನ್ ಹೇಳ್ತಿ?
ಅವನ್ ಬಲ್ ನಡಿಯಲ್ಲಿ.
ನಿನ್ನ ಸಲ ಈ ಸಲ ಬಡ್ದೆ ಅಂತಿಕೋ, ಜಾನಿ ಸಿಂಗ್ ಬಡ್ದಂಗೆ ಬಡಿತೀನಿ ನಿನಗ.
ಬಾ ನೀ. ನೀನ್ ಆ ಜಾನಿಷನ್ ಸಪ್ಪರ್ ಬಡದಂಗ್ ಬಿಡ್ತೀನಿ ಬಾ. ಯಾವ ಯಾವ ಯಾವ
ಅಯ್ಯೋ, ಏನಿಲ್ಲ ಇದ.
ಕಟಿಂಗ್ ನೋಡು.
ಕೈ ಬಿಡ್, ನೀ ಮೊದಲು ಕೈ ಬಿಡ್. ಏನಿದೀನ್ ಕಟಿಂಗ್?
ಕಟ್ಟಿಂಗ್ ಹೊಸ ಸ್ಟೈಲ್ ಐತವ ಅಣ್ಣ ಹೇಳದ.
ಯಾವ ಹುಚ್ಚನ ಆಂಟಿ ಹೇಳ್ದ? ಯಾವ ದೇಶದ ಬಡಿ ಅವ?
ಹಾ, ಹೇಳಕತ್ತಿ ಹೆಂಗ್ ಮಾಡ್ಸಂಬ ನೋಡು ಕಟಿಂಗ್.
ಯಾವ ಮಾಡ್ದ ನಿನ್ನ ಕಟಿಂಗ್?
ಅಲ್ಲಿ ಮ್ಯಾಗಿ.
ಅಲ್ಯಾಕ ಹೋದ್ಲ್ಯಾ? ಅವ್ ಮೊದ್ಲ ಆಗ್ ಬರಂಗಿಲ್ಲ ಅವಂಗ. ಅಲ್ಯಾಕ ಹೋದಿ ನೀನ್? ಇಲ್ಲೇ ಮಾಡ್ಸ್ಕೊಂಡ್ ಬರ್ಬೇಕಿಲ್ಲ?
ಇದು ಭಾರಿ ಅದ ಕಟ್ಟಿಂಗ. ನೀ ಸಾಲ ಕಾಲಿಟ್ಟು ಹುಡುಗಿಯರ್ ಬೀಳ್ತಾರ ತಂದ.
ಹುಡುಗಿಯಾರು ಬೀಳ್ತಾರ ಅವನಿಗೆ.
ಸಾಲಿ ಕಲಿ ಅಂದ್ರೆ ಹುಡುಗಿಯರ್ ಬೇಸ್ಕೊಂಡ್ ಹೋಗ್ಯಾನ, ಗೊತ್ತಾಗತ್ತಿಲ್ಲ ನಿನಗ?
ಇಲ್ವ.
ಯಾಕ್ಲ, ಯಾಕೆ ಜೀವ ಎಲ್ಲಾರು ಸೇರಿ?
ಯಪ್ಪ ಯಪ್ಪ ಯಪ್ಪ, ಬಾಯ್ಲಿ, ಇವ ಕಟಿಂಗ್ ಹೆಂಗ್ ಮಾಡ್ಸಂಬಂದ ನೋಡು.
ಎದಕ್ಕೆ? ಎಲ್ಲಿ ಎಲ್ಲಿ ಮಾಡಿಸಿ ಕಟಿಂಗ್?
ಮ್ಯಾಗ.
ಎಲ್ಲಿ?
ಅಲ್ಲಿ ಮ್ಯಾಗಿನ ಮ್ಯಾಗ.
ಮ್ಯಾಲಿನ ಕಟಿಂಗ್ ಮಾಡಿಸಿ?
ಹಾ.
ಏಟ್ ಬಿಟ್ಟಿ?
ಆ?
ಏಟ್ ಬಿಟ್ಟಿ ರೊಕ್ಕ ಅವ್ನ ಕೈಗೆ?
100 ರೂಪಾಯಿ.
100 ನೋಟ್ ಕೊಟ್ಟಿದ್ದೀರಿ.
100 ರೂಪಾಯಿ ಕೊಟ್ಟು ಹಿಂಗೆ ಮಾಡ್ಸೋ ಮಂದಿ.
ಇವ್ನು ಸಣ್ಣಗ ತಗ್ಸ್ ಅಂತ ಹೇಳಿದ್ದಿಲ್ಲ ಹುಚ್ಚನ ಆಂಟಿ.
ಅವ್ವ.
ಮತ್ ಸರ್ ಒಂದ್ ತಿಂಗಳಾಗ ಅಲ್ಲ.
ಹೆಂಗ್ ಮಾಡ್ಸ್ಯ ನೋಡು.
ಏ
ಇವನು ಯಾಕೆ ಕುಡಿತಿದ್ದೆ?
ನನಗೆ ಯಾಕೆ ಕುಡಿತಿ?
ಏ ಬಿಡ್ರಲ್ಲೇ ನೀವೇ.
ಅಯ್ಯೋ, ಸುಮ್ಮನಿದಾರಲ್ಲ.
ನನಗೆ ಯಾಕೆ ಕುಡಿ?
ಅಲ್ಲಲ್ಲ, ನಿಮ್ಗೆ ಗೊತ್ತಾಗಲ್ಲ ನಿನಗೆ?
ಬಾಯ್ಲಿ,
ಹಾ, ಹಿಂಗೆ ಕಟಿಂಗ್ ಹಿಂಗೆ ಮಾಡ್ತಾರ ಹೋಗಿ.
ನಾನು ಮಾಡ್ಸ್ಕೊಂಬರ್ತಿದ್ದೆ ನೋಡು.
ಇಲ್ಲಿ ಇವ ಯಾಕೆ ಉದ್ ಬಿಟ್ಟ ನೋಡು.
ಅವ್ನು ಬಿಡ್ತಾನೆ, ಅವನು ಮಾಡಿಸ್ಬೇಕು ಹಿಡಿದು ಅವನು.
ಅವನ ಮಾಡಿಸ್ತಾನೆ, ಸ್ವಲ್ಪ ಸಮಾಧಾನ ಇರ್ಲಿ. ನಿನಗ ಮೊದಲ ಕೂದಲ ಎಲ್ಲ ಸಣ್ಣಗ ತೆಗಸಂದ್ ಕಳ್ಸಿದ್ ನಾನು 100 ರೂಪಾಯಿ ಕೊಟ್ಟ.
ಏನು ಏನು ಮುಗ್ಯಂಬ ಮುಗ್ಯಂಬ ಮಾಡಿಸ್ದಂಗೆ ಮಾಡ್ತಾನೆ ಅಡ್ಸಿ ಮಾಡಕಟ್ಟಿ.
ಆಯ್ತಪ್ಪ.
ಏನಾಯ್ತಪ್ಪ, ಓದಿಲ್ಲ ಅಣ್ಣ?
ಇಲ್ಲ.
ಬಿಡು ಚಪ್ಪಲಿ.
ಹ್ಮ್.
ಆ ಚಪ್ಪಲ್ ಹಾಕೊಂಡು ಮನೆಗೆ ಹೋಗೋಣ.
ಇಲ್ಲ.
ಏ ತಗೋ, ಏ ನೀರು ತಂಬ, ಜಕ ಮಾಡ್ಸೋ ಬಾರ್ಲೆ, ಜಕ ಮಾಡತ್ ಹಡ್ಸಿ ಮಗನ ಬಾ.
ಆಯ್ತ್ರಿ.
ಕಟಿಂಗ್ ಎಲ್ಲಿ ಮಾಡ್ಸಿಲಿ?
ಹಾ.
ಕಟಿಂಗ್ ಎಲ್ಲಿ ಮಾಡ್ಸಿಳು?
ಅಲ್ಲಿ ಮ್ಯಾಗ ಮಾಡಿಸಿ.
ಭಾರಿ ಮಾಡ್ತಾನಲ್ಲ ಅದು, ಭಾರಿ ಆಗಿದ್ ಕಟಿಂಗ.
ಹಾ.
ನಿಮ್ಮ ಅವ್ವ ಸುಮ್ಮಂದನ, ನಾನು ಮೊದಲು ಅಲ್ಲೇ ಮಾಡ್ಸತ್ತಿದ್ದೆ ಕಟಿಂಗ.
ಹಾ.
ಏನಾತ್ರಿ?
ಬಾ ಬಾ, ಜಳಕ ಮಾಡಿಸ್ಬಿಡ್ತೀನಿ ನಿಮ್ಗೆ.
ಮಾಡ್ಸು ನೋಡೋಣ ಹೆಂಗ್ ಮಾಡ್ದ.
ಇರ್ಲಿ ತಗೋ, ಏನಾಗುತ್ತ, ಮಾಡ್ತಾನ ಹೋಲ್ ಬಿಡು.
ನೀನು ಹಂಗ ಚಿಪ್ರಿ ಕತ್ಲ ಬಿಡ್ಕೊಂಡ್ ಬರ್ತಿ ಕಸಬಾರಿ.
ಇರ್ಲಿ ಇರ್ಲಿ, ತಗೋತಪ್ಪ, ನೀರು ತಗೋ, ನೀರು ತಗೋ, ನೀರು ತಗೋ. ನೀ ಬಾಯ್ಲಿ, ಹಂಗೆ ಕಳಿ, ಹಂಗೆ ಕಳಿ, ಹಡಿಸಿಕೆ ಹಂಗಿರ್ಬೇಕಲ್ಲ.
ಅರ್ಬಿ ಕಳಿತೀನಿ.
ಹೋ ಇವನು ಅವನು.
ಹೋಗ್ ಗೋಳ್ ಡುಮಾಡಿ.
ಯಪ್ಪ, ಬ್ಯಾರೆ ಯಾವ್ದು ತೆಗಿತೀಯ ನೋಡು.
ಹಾ, ಈಗ ಇಲ್ಲಿ ನೋಡಿಲಿ, ಜಳಕ ಮಾಡಿಸ್ನತ್ತ ಪಟ್ಟಕ್ಕನ ದೇವ್ರಿಗೆ ಹೋರಮ್.
ಸರಿ.
ಹಾ, ನೀವು ಹೋಗು, ನೀ ಮುಟ್ಬೇಡ, ನೀ ಇವ್ರೆಲ್ಲ ಮುಟ್ಬೇಡ ನೀ.
ನಾನು
ಹಾ,
ಮತ್ತ ಅರ್ಬಿ ನಾನು ಒಗ್ದು ಹಾಕ್ಬೇಕಿಲ್ಲ?
ಅರ್ಬಿ ಹೋಗೋದು ಬೇಡ, ಚಂದಿನ ಬಂದು ನೀನು ಹೋಗ್ಯಾಕ ತಿಡು ಪಕ್ಕ ತೆಗೆದು ಬಿಡು.
ಒಂದ್ ಹರಿಯಾಗ ರೆಡಿ ಕೂತಾನೆ, ಊಟ ಮಾಡಕತ್ತೀವಿ.
ಹಾ, ಏ ಸಾಬೂನ್ ತೋಲೆ.
ಹಾ, ಸಾಬೂನ್ ಅಲ್ಲೇ ಐತಿ.
ಕಟಿಂಗ್ ಭಾರಿ ಆಗ್ಯದ.
ಯಪ್ಪ.
ಹಾ.
ನಾನು ಹಂಗ ಮಾಡ್ಸ್ಕೊಂಡ್ಬಿಡ್ತೀನಿ, ನನಗೆ ಬೈತಲ್ಲ.
ನೀ ಮಾಡ್ಸ್ಬೇಕತ್ಲೆ ಮೊದ್ಲು ಅವ್ನು ಮಾಡ್ಸಿಮಲ್ಲ.
ಅವನಿ ಮಾಡ್ಸ.
ಹಾ, ಜಲ್ದಿ. ಹಾ, ಪಟ ಪಟ ಕಟಿಂಗ್ ಮಾಡ್ಸ್ಕೊಂಡು ಬಂದ್ಬಿಡ್ದು.
ಹಾ. ಹಾ.
ಹಾ, ತೋ ಸಾಬೂನ್ ತೋ, ಸಾಬೂನ್ ತೋ, ಸಾಬೂನ್ ತೋ.
ನೋಡಲ್ಲ.
ಫುಲ್ ಟಾಪ್ನ ಬೆಳಗಬೇಕೇನ? ಹಿಡಿ ಬಾರಲ್ಲ, ಕೈ ಹಿಡಿ ಬಾ ಒಂದು.
ಅವ್ನ ಕೈ ಹಿಡಿಯಕ್ ಸಣ್ಣ ಹುಡುಗ ಅವ. ಸೊಗಸ್ ಸೊಗಸ.
ಹ್ಞೂ.
ಯಪ್ಪ, ತಲೆ ಮೆಸೇಜ್ ಮಾಡಪ್ಪ, ಅದು ಹೆಂಗ ಮಾಡ್ತಾರ.
ಅದೇ ಕುಂದ್ರ, ತಳ್ಕೊಂಡ್ರೆ ತಳ್ಕೊಂಡ್ರೆ.
ತಲ್ಕೊಂಡ್ರು.
ಅಪ್ಪ, ಸಾವಕಾಶ ಬಿಡಿಪ್ಪ.
ಹಾ.
ಹಾ.
ಸೊಗಸ್ ಬಿಡಿ.
ನೀರು ತಗೊಳ್ಳೆ, ನೀರು ತಗೋ, ನೀರು ತಗೊಳ್ಳೆ,
ಯಪ್ಪ, ಕೈ.
ನೀರು ತಗೋ. ಹಚ್ಚ ಬೆಳಗಾಗ್ಬೇಕು ನೋಡು. ಅವ್ನು ಕಲ್ತಮ್ಮ ಕಲ್ತಮ್ಮ.
ಆಗ್ಲೇ ಕಲ್ಲ.
ಹಾ.
ಯಪ್ಪೋ.
ಹಾ, ತಗೊಳ್ಳೆ.
ತೋ.
ಆ ಮತ್ತೊಂದು ತಗೋರಲ್ಲ, ಮತ್ತೊಂದು ತಗೋ.
ತಿಕ್ಲೆ.
ಅಂತ ತಗೋ, ಅಲ್ಲಿ ದಡ್ಡದ ತಗೋ, ಬೆಳಗಾಗ್ಬೇಕಲ್ಲ.
ಅಯ್ಯಪ್ಪೋ ಯಪ್ಪ.
ಹಾ ಬಾ.
ಹಾ.
ಕೈ ಹಿಡಿ ಬಾ, ಕೈ ಹಿಡಿ ಬಲ್ಲಿ, ಕೈ ಹಿಡಿ ಬಲ್ಲಿ, ಕೈ ಹಿಡಿ ಬಲ್ಲಿ, ಕೈ ಹಿಡಿ.
ತಡಿ ಯಪ್ಪ, ಬೆಲ್ಲ ಆಗ್ಬೇಕು ನೋಡು, ಹಂಗ ತಿಕ್ಕು.
ಹಾ, ಫುಲ್ ನೀ ಜಗ್ಗಿಡಿ. ನೀ ಸ್ಥಳ ಕುಂದ್ರಲೇ ನೀನು?
ಹಾ.
ಹಾ ಹಾ.
ಸೀದಾ ಕುಂದ್ರಲಿ. ವಾ, ತೊಳೆದು ಸ್ವಚ್ಛ ಬೆಳಗಾಗ್ಬೇಕು ನಾನು. ಹಾ, ಹಿಡಿ, ಕಾಲ್ ಕಾಲ್ ತಗೋ.
ತಿಕ್ಕಪ್ಪ.
ಏ, ಏನ್ ಮಾಡೈತಿ ಮಾಮ?
ಏ, ಬರಬ್ಬರ ಆಯ್ತು ನೋಡಿ. ಅದಾರ ಬಂದ್ ಹಿಡಿ. ಕಾಲ್ ಒಂದು ಕಾಲ್ ಹಿಡಿ.
ಕಾಲ.
ಹಾ, ಎತ್ತನ. ಏ, ಹಿಡಿ, ಕೈ ಹಿಡಿ, ಕೈ ಹಿಡಿ.
ಏ ಅಪ್ಪ.
ಕೈ ಹಿಡಿ. ಸ್ವಚ್ಛ ತೊಳೆದು ತಿಕ್ಕಿರ್ ಬೆಳಗಾಗ್ಬೇಕು ನೋಡ. ಹಾ, ಎತ್ ಕಾಲ ಎತ್, ಎತ್, ಎತ್ ಎತ್ ನೆಲಕ್ಕೆ ತಿಕ್ಕ ತಿಕ್ಕ ತಿಕ್ಕ.
ಫುಲ್ ತಿಕ್ಕ. ಹಾ.
ತಿಕ್ಕು.
ಸ್ವಚ್ಛ ತಿಕ್. ಹಾ, ತಿಕ್, ಸ್ವಚ್ಛ ತಿಕ್ಕ. ಕಾಲ್ ಜಗ್, ಕಾಲ್ ಜಗ್, ಕಾಲ್ ಜಗ್ ಜಗ್.
ತಡಿ.
ಏನಿ ಹೊಟ್ಟೆ ಮೇಲೆ, ಹೊಟ್ಟೆ ಮೇಲೆ ಕಲ್ ತಿಕ್ವ.
ಏ, ಕುಂದ.
ಆ ಕಲ್ ತಗೋ, ಕಲ್ ಕಲ್ ಕಲ್ಲ ಕಾಲ.
ತಡಿ, ಇಲ್ಲ ಸಾಂದ್.
ಏ, ಎಷ್ಟು ಹೇಳ್ತೇನು ಯಪ್ಪ?
ತಿಕ್ಕು ತಿಕ್ಕು.
ಯಪ್ಪ, ನೀರ್ ಹಾಕ್ ಹೊಟ್ಟೆ ಮ್ಯಾಗ.
ಏ
ನೀರ್ ಹಾಕ್ಲಾ?
ಹಾಕ್ ನೀವು ಹಚ್ಚು.
ಹಾ.
ಏ, ನಿಂದ್ರ ಮಾಮ, ನಾನು ಹಂಗೆ ಕೈತೀನಿ.
ನೀ ತಿಕ್ಕು.
ಕೈತೆ ಕಳ ಬಿಡು ಹಳದ್ರ.
ಹಾ, ಕೈತೀನಿ ತಗೋ.
ಸ್ವಚ್ಛ ತಿಕ್ಕಿದ್ರೆ ಬೆಳಗಾಗ್ಬೇಕು ಅಡಿಸಿ ಮಗ ಇವ.
ಅವ್ನು ಎಷ್ಟು ಕರ್ರ ಅದ ನೋಡು.
ಹ್ಮ್.
ಹಾ.
ಎತ್ಲೆ ಮಾಮ, ಎತ್ ಬಿಡ್ತೀನಿ.
ಹಾ, ಎತ್ಕೋ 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 ಎತ್ಕೋ.
ಏ ಏ
ಹಿಂಗೆ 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 ತಿಕ್ ಬಿಡು ನೆಲಕ್ಕೆ. ಹಾ, ತಿಕ್ ಹಾಕ್ ತಿಕ್.
ಏ
2 ದಿನ ಹಿಂಗೆ ತೊಳೆದ ತಿಕ್ಕೋ, ಬೆಳ್ಳಗಕ್ಕ ನಾವ.
ಏ
ಫುಲ್ ಬೆಳಗಾಕ ನಮ್ಮ.
ಹಾ, ತೋ ತೋ, ಕಾಲ್ ತೋ, ಕಾಲ್ ತೋ, ಎತ್ತು ಹೆಂಗೆ ಹೊಡಿ.
ಏ ಕೈ ಬಿಡ, ಹುಡುಗನ್ ಸಾಯ್ ಹೊಡೆದ್ರಿ ಯಾರ?
ಉಪ್ಪ ನನಗ ಹೊಡಿತಲ್ಲ ಕನ್ಯಾ, ನಾ ಊರಿಗೆ ಹೋಗ್ತೀನಿ, ಇಲ್ಲಿ ಇರೋದಿಲ್ಲ.
ಹೋಗ ಹುಸಗ ಹಾತೆ, ನನ್ನ ಮಗನ್ ಸಾಯ್ ಹೊಡೆದೀನಿ, ಗೊತ್ತಾಗತ್ತಿಲ್ಲ ನಿನಗ?
ಯಾರ್ ಮಗನ್ ಸಾವಿರ ಕರ್ಕದ ನೋಡಲ್ಲ.
ಕರಗ ಇದ್ರೆ ಹಂಗ ಇರ್ಲವ.
ಯಾಮೇನಿ ಬೆಳಗಕ್ಕನ ಆಮೇನಿ.
ಏ, ನಿನ್ನ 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 ಊರ್ ಭಾವಗಾನಂತ. ಏ, ಸುಮ್ನಿದ್ರ ಬರೀ ಬಾವ.
ಬೆಳಗ ನೋಡಪ್ಪ ಸ್ವಲ್ಪ ಅಲ್ಲ.
ಹ್ಞೂಪ್ಪ.
ಏ, ಹೊಂಟ್ ನೋಡವ.
ಏ ನಿಂದಿರು ಮಾಮ.
ಈ ಕರ್ಕೊಂಡ್ ಹೋಗು, ನಿಮ್ಮ ಮಾವನ ಕರ್ಕೊಂಡ್ ಹೋಗು.
ಏ, ನಿನಗಾರ ಬುದ್ಧಿ ಐತಿಲ್ಲ? ಊರ್ ದೇಶದ ಬಾವ್ ಗೊತ್ತಾಗತ್ತಿಲ್ಲ? ಆ ಸಣ್ಣ ಹುಡುಗನ್ ಹಾಕಿ ನೆಲಕ್ಕೆ ತಿಕ್ಕಿರ.
ಅಲ್ಲ, ಕಟಿಂಗ್ ಸ್ಟೈಲ್ ಮಾಡ್ಸೇನಿಲ್ಲ, ಸ್ವಲ್ಪ ಬೆಳಗಾಗಬೇಕಿಲ್ಲ.
ಶೈಲೆ ಮಾಡಿ ನಾನು ಗೊತ್ತಾಗತ್ತಿಲ್ಲ ನಿನಗ?
ಏ ನಿಂದ್ರು, ಏ.
ಹೋಗ್ಲಿ ಬಿಡ.
ಏ, ನಿನಗೇನು ಗೊತ್ತಾಕದ?
ಏ ಮಾಮ, ನಿಂದಿರು ಮಾಮ. ಏ ಹೋಗ್ಬೇಡ, ನಿಂದಿರಿ ಇಲ್ಲಿ.
ಏ ಮಾಮ, ನಿಮ್ಮ ಅಕ್ಕ ಹೇಳ, ಹೊಡಿಲಿ ಬಾ.
ನಿನಗ್ ಹೊಡೆದ್ರ ಸುಮ್ಮಿರ್ತಿ ಅನ್ಯ?
ಹ್ಞೂ.
ಏ, ಇರ್ಲಿ ಬಾ.
ಏ, ನನಗ್ ಹೊಡೆದ ನಾ ಬರುದಿಲ್ಲ ನಾ.
ಏ ಹೊಡ್ರೆ ಏನಾಯ್ತು, ಬಾರೋ ಅಪ್ಪ, ಹಿಂಗ್ಯಾಕ್ ಮಾಡಕತ್ತಿ?
ಏ, ಆಗುದಿಲ್ಲ.
ಏ, ಬಾರೋಪ್ಪ ಬಾ.
ಏ ಯಾರು?
ನಿನಗ್ ಹೊಡೆದ್ರ ನೀವು ವಾಪಸ್ ಹೋಗ್ಯ ನೋಡ.
ಏ, ಇರ್ಲಿ ಹೇಳ ಬಾ.
ಏ ಏನೇನು ಬಾ, ಇದೊಂದ್ಸಲ ಹಿಂಗ್ ಮಾಡಿ ತಪ್ಪಾಗೈತ್, ಬಾ
ಏನ್ ದೊಡ್ಡ.
ಬಾ.
ನೋಡಿ.
ಇನ್ನೊಂದ್ಸಲ ಹೊಡೆದ್ರ ಹೋಗ್ಕ ನೋಡ ಮತ್ತ.
ಏ ಹೋಗಾಕತ್ತಿ ನಡೀದ್ ನೀ ಆಮೇಲೆ.